ಅವ್ರೇನು ಹೇಳಿದರು, ತಾಕತ್ತಿದ್ದರೆ ತಾವು CBIಗೆ ಒಪ್ಪಿಸಲಿ ಅಲ್ಲಮಪ್ರಭು ಪಾಟೀಲ್ ಅಂತ ಹೇಳಿದರು. ತಾಕತ್ತು ನನ್ನ ಬಲ್ಲಿದೆ ಅಂಥೇಳಿ ನಾನು CBIಗೆ ಒಪ್ಪಿಸ್ತಾ ಇದ್ದೀನಿ, ಒಪ್ಪಿಸ್ತೀನಿ. ನಿಮ್ಮದೇ ಸರ್ಕಾರ ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಇಲ್ಲ, ನಿಮ್ಮದೇ ಸರ್ಕಾರ ಇದೆ. ತಾವು ಕೂಡ ಏನಪ್ಪ ಅಂದ್ರೆ CBIಗೆ ಒಪ್ಪಿಸಿ ಸಂಪೂರ್ಣ ತನಿಖೆ ಮಾಡಲಿ. ಲಿಂಗರಾಜ್ ಕಣ್ಣಿ ಯಾವ ಗಾಡಿ ತೊಗೊಂಡು ಹೋದ, ಎಷ್ಟು ಲೋಡ್ ಏನಪ್ಪ ಅಂದ್ರೆ ಮಾರ್ಯಾನ, ಯಾರ್ಯಾರಿಗೆ ಮಾರ್ಯಾನ, ಎಲ್ಲಿ ತಂದು ಮಾರ್ದ, ಸಂಪೂರ್ಣ ತನಿಖೆ ಆಗಲಿ ಅಂತ ನಾನು CBIಗೆ ನಾನು ಬರಿತೀನಿ. ನೀವು ಬರೆದು ನೀವು ನಿಮ್ಮದೇ ಸರ್ಕಾರದ ಎಂಕ್ವೈರಿ ಮಾಡಿಸ್ರಿ, ಕರ್ನಾಟಕ ಸರ್ಕಾರಕ್ಕೂ ಬರಿತೀನಿ ಅಂತ ಹೇಳಿದ್ದೀನಿ ನಾನು. ಅದ್ರ ಬಿಟ್ಟು ಬೇರೆ ಏನು ಹೇಳಿಲ್ಲ. ನಿಮ್ಮ ಆತ್ಮಗೌರವದಿಂದ ನೀವು ಒಂದು ಡ್ರಗ್ ಮೆಡಿಕಲ್ ಶಾಪ್ ನಡೆಸ್ತೀರಿ, ನಿಮ್ಮ ಆತ್ಮಸಾಕ್ಷಿಯಾಗಿ ನೀವು ಮನಮುಟ್ಟಿ ನೋಡಿಕೊಳ್ಳ್ರಿ ಅಷ್ಟೇ ನಾನು ಹೇಳಿದ್ದನ್ನು. ಯಾವುದೇ ದುರುದ್ದೇಶದಿಂದ ಯಾವುದೇ ಅಪಾದನೆ ಮಾಡಿರ್ತಕ್ಕಂಥ ಪ್ರಶ್ನೆನಿಲ್ಲ, ನಾನು ಲೂಸಾಗಿ ಮಾತಾಡೋನಲ್ಲ. ಆದರೆ ನಮ್ಮ ಮಾತಿಗೆ ಇವತ್ತು ಮತ್ತೊಂದು ಪ್ರೆಸ್ ಮೀಟ್ ಮಾಡಿದರೆ ಅದರಲ್ಲಿ ಮೊದಲೇ ಕಿವಿ ಹೋಗಿದೆ ಅಂಥೇಳಿ ನನ್ನ ವೈಯಕ್ತಿಕವಾಗಿಂಥ ಪರ್ಸ್ನಲ್ ಕೌಂಟ್ರ್ ಮಾಡಿರ್ತಾನೆ. ಇದು ಭಾಳ ಇದು ಅವೈಜ್ಞಾನಿಕವಾದಂಥ ಮಾತುಗಳನ್ನು ಆಡಿದ್ದಾನೆ. ಯಾಕಂದರೆ ಇವತ್ತು ನಾನು ಶಾಸಕನನ್ನು ಮಾಡೀನಿ, 2 ಲಕ್ಷ ಜನ ಮತದಾರರ ಗೌರವವನ್ನು ಕಾಪಾಡ್ತಕ್ಕಂಥ ಕೆಲಸ ಅವ್ರ ಆಶೀರ್ವಾದದಿಂದ ನಾನು ಶಾಸಕನಾಗಿದ್ದೇನೆ. ನನ್ನ ಶಾಸಕತ್ವಕ್ಕೆ ಕಳಂಕ ಬರ್ತಕ್ಕಂಥ ಅಪಶಬ್ದಗಳನ್ನು ತೆಲಿಗೆ ಬಾಯಿಗೆ ಲಿಂಕ್ ಇಲ್ಲ, ಕಿವಿ ಇದು ಇಲ್ಲ ಅಂಥೇಳಿ ಮಾತನಾಡ್ತಾನೆ. ಸಣ್ಣ ಮಾತುಗಳು ಇದು ಯಾರು ಮಾತನಾಡ್ತಾರೆ? ಯಾರೂ ಒಳ್ಳೆಯ ಮನುಷ್ಯ, ರಾಜಕಾರಣಿ ಆದವನು, ಬುದ್ಧಿ ಇದ್ದವನು, ಬುದ್ಧಿವಂತ ಇದ್ದವನು ಮಾತಾಡೋದಿಲ್ಲ. ಯಾರು ತಲೆ ಕೆಟ್ಟಿರ್ತದೆ, ಯಾರು ಹುಚ್ಚಿರ್ತಾರೆ, ಪಾಗಲಿರ್ತಕ್ಕಂಥ ಜನ ಮಾತನಾಡ್ತಕ್ಕಂಥ ಮಾತನಾಡಿದ್ದಾರೆ. ಇದು ಸರಿಯಲ್ಲ. ಇವರ ವ್ಯಕ್ತಿತ್ವ ಏನಪ್ಪ ಅಂದ್ರೆ ಎತ್ತಿ ತೋರಿಸೋ ಜನರಿಗೆ ನನಗೆ ಮಾಡಿರ್ತಕ್ಕಂಥ ಅಗೌರವ ಅಲ್ಲ, ನನ್ನನ್ನು ಆರಿಸ್ತಿರ್ತಕ್ಕಂಥ ಜನ ಇಡೀ ಕ್ಷೇತ್ರ ಜನಗೆ ಅಗೌರವ ಮಾಡ್ದಂಗೆ ಆಗ್ತದೆ. ಅದನ್ನು ತಿಳ್ಕೊಂಡು ಮಾತನಾಡಲಿ. ಮತ್ತೊಂದು ಕೆಲವೊಂದು ಸಣ್ಣ ಪುಟ್ಟ ವಿಷಯಗಳ ಬಗ್ಗೆ ಮಾತನಾಡಿದರೆ ನಮ್ಮ ಹಳೆಯನನ್ನು ತಂದಂಥೇಳಿ 20 ವರ್ಷಗಳ ಹಿಂದೆ ನನ್ನ ಮಿತ್ರ ಅವರ ತಂದೆ ಚಂದ್ರಶೇಖರ್ ಪಾಟೀಲ್ ಶಾಸಕರಿದ್ದಾಗ ಅವನನ್ನು ಇಲ್ಲಿ AE ಅಂಥೇಳಿ ತೊಗೊಂಡಿದ್ರು. ಅವ್ರ ತಾಯಿಯವರು ಕೂಡ ಇಲ್ಲೇ AE ಅಂತ ತೊಗೊಂಡಿದ್ರು. ಇವನ ಕಾಲಕ್ಕೂ ಕೂಡ ಅವನು 5 ವರ್ಷ ಕೆಲಸ ಮಾಡಿದ್ದಾನೆ. ಒಂದೇ ಒಂದು ವರ್ಷ ಏನಪ್ಪ ಅಂದ್ರೆ ಮಕ್ಕಳ ವಿದ್ಯಾಭ್ಯಾಸ ಬೆಂಗಳೂರಿಗೆ ಹೋಗಿ ಅವನು ವೇಕೆಂಟ್ ಇದ್ದಲ್ಲಿ ಅಲ್ಲಿಂದ ಏನಪ್ಪ ಅಂದ್ರೆ ಪೋಸ್ಟಿಂಗ್ ಕೊಡೋ ಹೊತ್ತಿಗೆ ಕೊಡ್ತಾರೆ. ಏನು ಯಾರೂ ಪ್ರಭಾವ, ಅವನು ರಿಟೈರ್ ಆಗಿ ಹೋಗಿದ್ದಾನೆ. ಒಂದು ವರ್ಷ ಆಯ್ತು ರಿಟೈರ್ ಆಗಿ, ಅವನು ಈಗಾಗಲೇ ರಿಟೈರ್ ಆಗಿ ಹೋಗಿದ್ದಾನೆ. ಒಂದೇ ವರ್ಷ ಇದ್ದು ನಾ ಬಂದಮೇಲೆ ಅವನು ಮಾಶೆಟ್ಟಿ ಅಂತಕ್ಕಂಥವನು ಕೂಡ ರಿಟೈರ್ ಆಗಿದ್ದಾನೆ. ಅವನು ಇಂಜಿನಿಯರ್ ಅಂತೇಳಿ 4 ಜನ MLAಗಳು, Ajay Singh, BR Patil, MI Patil, ನಾವು ಖನಿಜ ಪಾತಿಮ 5 ಜನ ಕೂಡ ಸಹಿ ಮಾಡಿಕೊಟ್ಟಿದ್ದೆವು. ಕಾರಣಾಂತರಗಳಿಂದ ಆಗಲಿಲ್ಲ, ಲ್ಯಾಂಡ್ ಆರ್ಮಿಗೆ ಹಾಕಿದ್ರು ಅವನು. ಲ್ಯಾಂಡ್ ಆರ್ಮಿಗೆ ಕೆಲಸ ಮಾಡಿ ಒಳ್ಳೆಯ ಹೆಸರು ತೊಗೊಂಡು ಏನಪ್ಪ ಅಂದ್ರೆ ಅವನು ಕೂಡ ಮನೆಗೆ ಹೋಗ್ಯಾನ ರಿಟೈರ್ ಆಗಿ. ಆ ಪ್ರಶ್ನೆ ಇಲ್ಲ. ನನ್ನ ಮಗನ ಬಗ್ಗೆ ಮಾತನಾಡಿದ್ದಾನೆ. ಟಿಪ್ಪರ್ದು ಕೂಡ ಕೋರ್ಟಿಗೆ ಹೋಗಿ ಕೋರ್ಟ್ ಇದು ನಿರ್ದೋಷಿ, ಸಂಬಂಧ ಇಲ್ಲ, ಇವರು ಯಾವುದೇ ರೀತಿಯಿಂದ ಅಪರಾಧ ಮಾಡಿಲ್ಲ, ನನ್ನ ಸ್ವಂತ ಊರಲ್ಲಿ ನನ್ನ ಹೊಲದ ಕೆಲಸಕ್ಕೆ ಹೋಗಿರ್ತಕ್ಕಂಥ ಟಿಪ್ಪರ್ ಹೊಡೆದಿದೆ ಅಂತೇಳಿ ಕೋರ್ಟ್ ಆದೇಶ ಮಾಡಿದೆ, ನಾನಲ್ಲ ಹೇಳ್ತಾ, ಅದನ್ನು ಕೂಡ ಎಲ್ಲ ಪರಿಸ್ಥಿತಿಯನ್ನು ತೋರಿಸಿದ್ದೀನಿ. ಅದರ ಬಗ್ಗೆ ಕೂಡ ಆಪಾದನೆ ಮಾಡಿದ್ದೇನೆ. ಇದನ್ನು ಸುಳ್ಳು ಆಪಾದನೆ ಮಾಡ್ತಕ್ಕಂಥದ್ದು ಸರಿಯಲ್ಲ. ಇನ್ನೇ ನಾನು ನನ್ನ ಮಕ್ಕಳ ಮೀಟಿಂಗ್ ತೊಗೊಂಡು, ಎಲ್ಲಿ ಮೀಟಿಂಗ್ ತೊಗೊಂಡ್ರು ಒಂದು ಪುರಾವೆ ಬೇಕಲ್ಲ. ಎಲ್ಲಿಯಾದ್ರೂ ಮೀಟಿಂಗ್ ತೊಗೊಂಡು ಸಭೆ ಮಾಡಿರ್ತಕ್ಕಂಥದ್ದು. ನಾನು ಸಭೆಗೆ ಇವತ್ತು ನನಗೆ ಸಾಂಗಲ್ಲಿ ಎಷ್ಟೋ ಮುಂಜಾನೆಯಿಂದ ಶುರುವಲ್ಲಿ ನಾನು ಅಟೆಂಡ್ ಮಾಡ್ತೀನಿ, ಸಭೆಗಳು ಮಾಡ್ತೀನಿ, ಮೀಟಿಂಗ್ ತೊಗೋತೀನಿ. ನನ್ನ ಮಕ್ಕಳು ಸಭೆ ನಡೆಸ್ತಕ್ಕಂಥದ್ದು, ಕಾರ್ಬಾರ್ ಮಾಡ್ತಕ್ಕಂಥದ್ದು ನೀನು ಮಾಡಿದ್ದಿ. ನನ್ನ ಮಿತ್ರ ಚಂದ್ರಶೇಖರ್ ಪಾಟೀಲ್ MLA ಇದ್ದಾಗ ಕೂಡ ನೀನೇ ಕಾರ್ಬಾರ್ ಮಾಡಿದ್ದಿ. ಮಾತಾಯಿ ನಮ್ಮ ಅವ್ರ ತಾಯಿಯವರು ಕೂಡ MLA ಇದ್ದಾಗ ನೀನೇ ಕಾರ್ಬಾರ್ ಮಾಡಿದ್ದೆ. ಅದು ನಿನ್ನಿಂದ ಬಳವಳಿ ಬಂದಿರತಕ್ಕಂಥದ್ದು, ನನ್ನ ಇದರಲ್ಲಿ ಇಲ್ಲ ಅದು. ಮತ್ತೊಬ್ಬರಿಗೆ ಮಾತನಾಡಬೇಕಾದ್ರೆ ನಿನ್ನ ಆತ್ಮಸಾಕ್ಷಿಯಾಗಿ ನಾನು ನಮ್ಮ ತಂದೆ ತಾಯಿಯ MLA ಇದ್ದಾಗ ನಾನು ತಿರುಗಾಡಿದ್ದೀನಿಲ್ಲೋ ಮಾಡಿದಿಲ್ಲ ಅಂತ ನಿನ್ನ ಆತ್ಮಕ್ಕೆ ಕೇಳಿಕೊಂಡು ಮಾತನಾಡು. ಸುಮ್ಮನೆ ಹುಚ್ಚನಂತೆ ಮಾತನಾಡೋದು ಒಳ್ಳೆಯದಲ್ಲ, ಇದು ಶೋಭೆ ಅಲ್ಲ. ಇದನ್ನು ನಾನು ಕಡಾಖಂಡಿತವಾಗಿ ನನ್ನ ಮೇಲೇನು ಏಕವಚನದಿಂದ ಸಣ್ಣ ಬಾಯಿಯಿಂದ ಕಿವಿ ಸರಿಯಿಲ್ಲ, ಬಾಯಿ ತಲೆಯಿಂದ ಇದು ಹುಚ್ಚನ್ನು ಮಾತನಾಡೋದು ಬಿಡಬೇಕು. ವೈಯಕ್ತಿಕವಾಗಿ ರಾಜಕೀಯದಲ್ಲಿ ಇಂಥ ದ್ವೇಷದ ಮಾತುಗಳನ್ನು ಆಡಬಾರ್ದು. HSDPಗೆ ತನಿಖೆ ಮಾಡು ತನಿಖೆ ಯಾರು ಮಾಡಂದ್ರೆ ನೀನು 1971ರ 21ರಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ 2021ರಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ಟೆಂಡರ್ ಆಗಿರ್ತಕ್ಕಂಥ ಕೆಲಸ ಇನ್ನೂ ಮುಗಿದಿಲ್ಲ. ನಾನು ಬಂದ ಮೇಲೆ HSDP 10 ತಿಂಗಳಲ್ಲಿ ಬಂದರೆ ಕೆಲಸ ಪ್ರಾರಂಭ ಮಾಡಿ ಮುಗಿಸಿದ್ದಾರೆ ಕೆಲಸ ಕೂಡ. ಅರ್ಥ ತಿಳ್ಕೊಂಡು ಮಾತನಾಡಲಿ. ಸುಮ್ಮನೆ ಯಾರಿಗೇನಪ್ಪ ಅಂದ್ರೆ ಯಾರಾದರೂ ಟೆಂಡರ್ ತೊಗೋತಾರೆ, ಕಾಂಟ್ರಾಕ್ಟ್ ಕೊಡ್ತಾರೆ, ನನ್ನ ಕೆಲಸ ಅಲ್ಲ ಅದು ಟೆಂಡರ್ ತೊಗೊಳ್ತಕ್ಕಂಥದ್ದು ಕೊಡ್ತಕ್ಕಂಥದ್ದು. ಇದನ್ನು ಸುಮ್ಮನೆ ಏನಪ್ಪ ಅಂದ್ರೆ ಅಪಾದನೆ ಮಾಡ್ತಕ್ಕಂಥದ್ದು ಸರಿಯಲ್ಲ ಅಂಥೇಳಿ ನಾನು ಹೇಳ್ತೀನಿ.